ನಮಸ್ಕಾರ, welcome to YOYO TV Kannada. ಯಾವುದೇ ರೀತಿಯ ಅನಾರೋಗ್ಯವಿರಬಹುದು, ಪ್ರಾರಂಭದಲ್ಲಿಯೇ ಅದನ್ನ ಗುರುತಿಸಿ ಸೂಕ್ತವಾದ ಚಿಕಿತ್ಸೆಯನ್ನ ತೆಗೆದುಕೊಂಡ್ರೆ ಆರೋಗ್ಯವಂತ ಜೀವನವನ್ನ ನಾವು ಪಡೆದುಕೊಳ್ಳಬಹುದು. ಇಂತಹ ಮಾರಣಾಂತಿಕ ಕಾಯಿಲೆಗಳಲ್ಲಿ ಕ್ಯಾನ್ಸರ್ ರೋಗವು ಇತ್ತೀಚೆಗೆ ತುಂಬಾ ಜನರನ್ನ ಬಾಧಿಸಿದೆ. ಮನಸ್ಸು ದೇಹ ಸಾಮರಸ್ಯದಿಂದ ಕೂಡಿದ್ರೆ ವ್ಯಕ್ತಿಯು ಸಂಪೂರ್ಣವಾಗಿ ಆರೋಗ್ಯವಂತನಾಗಿರುತ್ತಾನೆ. ಕೆಲವೊಮ್ಮೆ ನಾನಾ ಕಾರಣಗಳಿಂದ ಇವುಗಳಲ್ಲಿ ಸಾಮರಸ್ಯ ತಪ್ಪಿ ಅನಾರೋಗ್ಯ ಉಂಟಾಗಬಹುದು. ಅನೇಕ ರೋಗಗಳು ಗಂಭೀರವಲ್ಲದಿರಬಹುದು, ಆದರೆ ಕೆಲವು ಮಾರಣಾಂತಿಕ ಕಾಯಿಲೆಗಳು ಕೂಡ ಬರಬಹುದು. ಇದರಲ್ಲಿ ಬಹುಮುಖ್ಯವಾಗಿ ಇತ್ತೀಚೆಗೆ ಹೆಚ್ಚಾಗಿ ಕಾಡುತ್ತಿರುವ ಕ್ಯಾನ್ಸರ್ ಕಾಯಿಲೆ ಒಂದಾಗಿದೆ. ಈ ಕ್ಯಾನ್ಸರ್ ಮಹಾಮಾರಿಯಿಂದ ಪಾರಾಗೋದು ಇಂದಿನ ಜೀವನ ಶೈಲಿಯಿಂದ ತುಂಬಾ ಕಷ್ಟಕರವೂ ಕೂಡ ಆಗಿದೆ. ಹೀಗಾಗಿ ಈ ಭೀಕರ ಕಾಯಿಲೆಯಿಂದ ತಪ್ಪಿಸಿಕೊಳ್ಳಲು ಇಂತಹ ಒಂದು ಪ್ರಯೋಗ ಅವಶ್ಯ ಎಂದು ಹೇಳಲಾಗ್ತಿದೆ. ಹೌದು, ಆರೋಗ್ಯ ಇಲಾಖೆಯು ಕ್ಯಾನ್ಸರ್ನಿಂದ ಬಳಲುತ್ತಿರುವ ಹಾಗೂ ಇಂತಹ ರೋಗದಿಂದ ಜನರನ್ನ ದೂರವಿರಿಸಲು ಹಲವಾರು ಕ್ರಮಗಳನ್ನ ತೆಗೆದುಕೊಂಡಿದೆ. ಆದ್ರೂ ಕೂಡ ಕ್ಯಾನ್ಸರ್ ಕಾಯಿಲೆ ಕ್ರಮೇಣವಾಗಿ ಮಾನವನ ಜನಾಂಗವನ್ನೇ ನಾಶ ಮಾಡಲು ಶುರು ಮಾಡಿದೆ ಎನ್ನಬಹುದು. ಕ್ಯಾನ್ಸರ್ ಕಾಯಿಲೆಗೆ ತುತ್ತಾಗುವವರ ಸಂಖ್ಯೆ ಕೂಡ ಹೆಚ್ಚಾಗಿದೆ. 2022ರಿಂದ ನಡೆಸಲಾದ ಅಧ್ಯಯನವು ದೇಶದಲ್ಲಿ ಕ್ಯಾನ್ಸರ್ ಸಾವಿನ ಸಂಖ್ಯೆ 1 ಲಕ್ಷ ಜನರಿಗೆ 64.7ರಿಂದ ಸುಮಾರು 109.6ಕ್ಕೆ ಹೆಚ್ಚಾಗುತ್ತದೆ ಎಂದು ತೋರಿಸಿದೆ ಎಂದು ವೈದ್ಯಕೀಯ ಜರ್ನಲ್ the ಲ್ಯಾಟೆನ್ಸ್ ನ ವರದಿ ಹೇಳುತ್ತದೆ. ಇದು 2050ರ ವೇಳೆಗೆ ಅಪಾಯದ ಮಟ್ಟವನ್ನ ಮೀರುತ್ತದೆ ಎಂದು ವರದಿ ಕೂಡ ಬಂದಿದೆ. ಹೀಗಾಗಿ ಬದಲಾದ ನಮ್ಮ ಜೀವನ ಶೈಲಿಗೆ ಕೆಲವೊಂದು ಮಾಹಿತಿಗಳು ಪ್ರಯೋಜನವಾಗಬಹುದು. ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿ ಅಂದ್ರೆ ICMR ನಡೆಸಿದ ಅಧ್ಯಯನದ ಪ್ರಕಾರ ಪ್ರತಿ 5 ಕ್ಯಾನ್ಸರ್ ರೋಗಿಗಳಲ್ಲಿ 3 ಸಾಯುತ್ತಿದ್ದಾರೆ. ಹೀಗಾಗಿ ಪ್ರತಿದಿನದ ಆಹಾರ ಸೇವನೆಯಲ್ಲಿ ಕ್ಯಾನ್ಸರ್ ರೋಗ ಬರದಂತೆ ತಡೆಯಲು ಮನೆಯಲ್ಲಿಯೇ ಈ 5 ಪದಾರ್ಥಗಳನ್ನ ಬಳಸಿ. ಒಂದು ವೇಳೆ ಈ ಹಣ್ಣೇನಾದ್ರೂ ಸಿಕ್ಕರೆ ಬಿಡ್ಲೇಬೇಡಿ, ಯಾಕಂದ್ರೆ ಕ್ಯಾನ್ಸರ್ನ ಶತ್ರು ಇದು ಎಂದು ಹೇಳಲಾಗ್ತಿದೆ. ಅದು ಹಸಿರು ಮುಳ್ಳಿನ ಹಣ್ಣು. ಇದನ್ನು ಪ್ರಪಂಚಾದ್ಯಂತ ಕ್ಯಾನ್ಸರ್ ವಿರುದ್ಧ ಪ್ರಬಲ ಅಸ್ತ್ರ ಎಂದೇ ಕರೆಯುತ್ತಾರೆ. ಇದರ ಹೆಸರು ಸೋರ್ಸಾಪ್ ಅಥವಾ ಗ್ರಾವಿಯೋಲಾ. ಇದನ್ನ ಹಿಂದಿಯಲ್ಲಿ ಲಕ್ಷ್ಮಣ ಫಲ ಅಥವಾ ಹನುಮಾನ್ ಹಣ್ಣು ಎಂದು ಕೂಡ ಕರೆಯಲಾಗುತ್ತೆ. ಈ ಮುಳ್ಳು ಮತ್ತು ಹಸಿರು ಬಣ್ಣದ ಹಣ್ಣು ಹೊರಗಿನಿಂದ ಗಟ್ಟಿಯಾಗಿ ಕಾಣಿಸಬಹುದು, ಆದ್ರೆ ಒಳಗಿನಿಂದ ಇದು ತುಂಬಾ ಮೃದು, ರಸಭರಿತ ಮತ್ತು ಆರೋಗ್ಯಕ್ಕೆ ಅಮೂಲ್ಯವಾದ ಗುಣಗಳಿಂದ ತುಂಬಿರುತ್ತದೆ. ಇದರ ಎಲೆಗಳು, ಹಣ್ಣುಗಳು ಮತ್ತು ಬೀಜಗಳು ಕೂಡ ಕ್ಯಾನ್ಸರ್ನಂತಹ ಮಾರಕ ಕಾಯಿಲೆಗಳ ವಿರುದ್ಧ ಹೋರಾಡುವ ಅದ್ಭುತ ಸಾಮರ್ಥ್ಯವನ್ನ ಹೊಂದಿದೆ ಎನ್ನಲಾಗ್ತಿದೆ. ಮತ್ತೊಂದು ಸೇಬುಗಳು. ಇದು ಕ್ಯಾನ್ಸರ್ ಹೋರಾಟದ ಗುಣಲಕ್ಷಣಗಳನ್ನ ಹೊಂದಿರುವ ಪಾಲಿಫಿನಾಲ್ಸ್ ಎಂಬ ಸಂಯುಕ್ತಗಳನ್ನ ಹೊಂದಿರುತ್ತದೆ. ಉರಿಯೂತ, ಹೃದ್ರೋಗ ಮತ್ತು ಸೋಂಕನ್ನ ತಡೆಗಟ್ಟುವಲ್ಲಿ ಪಾಲಿಫಿನಾಲ್ಗಳು ಪ್ರಮುಖ ಪಾತ್ರ ವಹಿಸುತ್ತವೆ ಎಂದು ಅಧ್ಯಯನಗಳು ತೋರಿಸಿವೆ. ಮತ್ತೊಂದು ಬ್ರೋಕಲಿ. ಈ ಬ್ರೋಕಲಿಯಲ್ಲಿ ಸಲ್ಫೋರಾಫೆನ್ ಎಂಬ ಸಂಯುಕ್ತವಿದ್ದು ಇದು ಕ್ಯಾನ್ಸರ್ ತಡೆಗಟ್ಟುವ ಸಾಮರ್ಥ್ಯವನ್ನ ಹೊಂದಿದೆ. ಈ ಸಲ್ಫೋರಾಫೆನ್ ಸ್ತನ ಕ್ಯಾನ್ಸರ್ ಕೋಶಗಳ ಗಾತ್ರ ಮತ್ತು ಸಂಖ್ಯೆಯನ್ನ ಕಡಿಮೆ ಮಾಡಲು ಮತ್ತು ಪ್ರಾಸ್ಟೇಟ್ ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಯನ್ನ ನಿಧಾನಗೊಳಿಸಲು ಸಾಧ್ಯವಾಗುತ್ತದೆ ಎಂದು ಅಧ್ಯಯನಗಳು ತೋರಿಸಿವೆ. ಮತ್ತೊಂದು ಕ್ಯಾರೆಟ್. ಈ ಕ್ಯಾರೆಟ್ ಅನ್ನ ತಿನ್ನುವುದರಿಂದ ಹೊಟ್ಟೆ ಕ್ಯಾನ್ಸರ್, ಪ್ರಾಸ್ಟೇಟ್ ಕ್ಯಾನ್ಸರ್ ಮತ್ತು ಶ್ವಾಸಕೋಶದ ಕ್ಯಾನ್ಸರ್ ಬರುವ ಅಪಾಯ ಕಡಿಮೆಯಾಗುತ್ತದೆ ಎಂದು ಹಲವಾರು ಅಧ್ಯಯನಗಳು ತೋರಿಸಿವೆ. ಇನ್ನೊಂದು ಸಾಲ್ಮನ್ ಫಿಶ್.
ಮ್ಯಾಕರಲ್ ಮತ್ತು ಅಂಚೋವಿನಂತಹ ಕೊಬ್ಬಿನ ಮೀನುಗಳು ವಿಟಮಿನ್ ಬಿ, ಪೊಟ್ಯಾಸಿಯಂ ಮತ್ತು ಒಮೆಗಾ-3 ಕೊಬ್ಬಿನ ಆಮ್ಲಗಳನ್ನ ಹೊಂದಿರುತ್ತವೆ. ಮೀನಿನಲ್ಲಿರುವ ಒಮೆಗಾ-3 ಕೊಬ್ಬಿನ ಆಮ್ಲಗಳು ಸ್ತನ ಕ್ಯಾನ್ಸರ್ ತಡೆಗಟ್ಟಲು ಸಹಾಯ ಮಾಡುತ್ತದೆ ಎಂದು ಅಧ್ಯಯನಗಳು ತೋರಿಸಿವೆ. ಮತ್ತೊಂದು ಕೆಂಪು ದ್ರಾಕ್ಷಿ. ಈ ಕೆಂಪು ದ್ರಾಕ್ಷಿಯ ಸಿಪ್ಪೆಯಲ್ಲಿ ರೆಸ್ವೆರಾಟ್ರೋಲ್ ಎಂಬ ಉತ್ಕರ್ಷಣ ನಿರೋಧಕವಿದ್ದು ಇದು ಕ್ಯಾನ್ಸರ್ ವಿರುದ್ಧ ಹೋರಾಡುತ್ತದೆ. ಕೆಲವು ವಿಜ್ಞಾನಿಗಳ ಪ್ರಕಾರ ಹೆಚ್ಚಿನ ಸಂಶೋಧನೆಯೊಂದಿಗೆ ಭವಿಷ್ಯದಲ್ಲಿ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ರೆಸ್ವೆರಾಟ್ರೋಲ್ ಅನ್ನ ಅಮೂಲ್ಯವಾದ ಘಟಕಾಂಶವಾಗಿ ಬಳಸಬಹುದು. ದ್ರಾಕ್ಷಿ ಮತ್ತು ದ್ರಾಕ್ಷಿ ಬೀಜಗಳು ಫ್ಲೆವೊನಾಲ್ಗಳು ಮತ್ತು ಫಿನಾಲಿಕ್ ಆಮ್ಲಗಳು, ಆಂಥೋಸಯಾನಿನ್ಗಳು, ಅಂದ್ರೆ ಕೆಂಪು ಮತ್ತು ನೇರಳೆ ದ್ರಾಕ್ಷಿಯಲ್ಲಿ ಇವು ದೊರೆಯುತ್ತವೆ ಮತ್ತು ಪ್ರೋ ಆಂಥೋಸಯಾನಿಡ್ಗಳು ಮತ್ತು ಕ್ಯಾಟೆಚಿನ್ಗಳನ್ನ ಹೊಂದಿರುತ್ತವೆ. ಈ ಪದಾರ್ಥಗಳು ಉತ್ಕರ್ಷಣ ನಿರೋಧಕಗಳಾಗಿದ್ದು ಅವು ಕ್ಯಾನ್ಸರ್ ವಿರೋಧಿ ಗುಣಗಳನ್ನ ಹೊಂದಿವೆ ಎಂದು ಮಾಹಿತಿ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.